Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಗಾಜಾ ಹಾಗೂ ಇರಾನ್ ಮೇಲೆ ನಡೆಸುತ್ತಿರುವ ದಾಳಿಯನ್ನು ಖಂಡಿಸಿ, ಖಂಡಿಸಿ. ನರಮೇಧವನ್ನು ನಿಲ್ಲಿಸಿ, ನಿಲ್ಲಿಸಿ.
ಎಡಪಕ್ಷಗಳ ಒಂದು ಜಂಟಿ ಸಮಿತಿ ಈ ಒಂದು ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಇದರ ಉದ್ದೇಶ ಮುಖ್ಯವಾಗಿ ಈ ಪ್ಯಾಲೆಸ್ಟೈನ್ನಲ್ಲಿ, ಗಾಜಾ ಪಟ್ಟಿಯಲ್ಲಿ ನಡೀತಿರ್ತಕ್ಕಂತಹ ಒಂದು ನರಮೇಧವನ್ನ ಪ್ರತಿಭಟಿಸೋದಕ್ಕೋಸ್ಕರ, ನರಮೇಧ ಏನ್ ನಡೀತಾ ಇದೆ ಅದನ್ನ ಖಂಡಿಸೋದಕ್ಕೋಸ್ಕರ ಈ ಒಂದು ಪ್ರತಿಭಟನೆಯನ್ನ ಹಾಕೊಂಡಿದ್ದೀವಿ. ಸ್ನೇಹಿತರೆ, ಇವಾಗ ಏನು ಯುದ್ಧ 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 ಅಂತೇಳಿ ಒಂದು ರೀತಿಯ ಹುಚ್ಚನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈ ಯುದ್ಧ ಯಾರ ನಡುವೆ? ಅವರು ಬಿಂಬಿಸೋದು ಎರಡು ರಾಷ್ಟ್ರಗಳ ನಡುವೆ ಯುದ್ಧ ಅಂತ ಹೇಳ್ತಾರೆ. ಆದ್ರೆ ರಾಷ್ಟ್ರ ಅಂದ್ರೆ ಯಾರು? ರಾಷ್ಟ್ರ ಅಂದ್ರೆ ಜನಗಳು. ಜನಗಳಿಗೆ ಬೇಕಾ ಯುದ್ಧ? ಕೇಳಿದ್ರೆ ಯಾವುದೇ ಜನಗಳು ಯುದ್ಧನ ಬಯಸ್ತಾ ಇಲ್ಲ. ಇವತ್ತು ಜನಸಾಮಾನ್ಯರು ಅವರಿಗೆ ಬೇಕಾಗಿರ್ತಕ್ಕಂತಹ ಮೂಲಭೂತ ಸಮಸ್ಯೆಗಳ ಬಗ್ಗೆ, ಮೂಲಭೂತ ಸೌಕರ್ಯಗಳ ಬಗ್ಗೆ ಅವರು ಒದ್ದಾಡ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ. ಆದ್ರೆ ಆಳ್ತಾ ಇರ್ತಕ್ಕಂತಹ ಆಯಾ ರಾಷ್ಟ್ರಗಳ ಒಂದು ಆಳ್ವಿಕರು ಏನಿದ್ದಾರೆ, ಅದು ಸಾಮ್ರಾಜ್ಯಶಾಹಿ ರಾಷ್ಟ್ರಗಳಾದ ಅಮೆರಿಕ ಇರ್ಬೋದು, ಇಸ್ರೇಲ್ ಇರ್ಬೋದು, ಬ್ರಿಟನ್ ಇರ್ಬೋದು, ಫ್ರಾನ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಒಂದು ಕೂಟ ರಚನೆ ಮಾಡ್ಕೊಂಡ್ಬಿಟ್ಟು ಜನರ ಡಿಮ್ಯಾಂಡ್ಗಳನ್ನ ಈಡೇರಿಸುವ ಬದಲು ಯುದ್ಧ ತಂತ್ರಕ್ಕೆ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೇನೆ. ಇದು ದೇಶ ದೇಶಗಳ ನಡುವೆ ಯುದ್ಧ ಅಂದ್ರೆ ದೇಶದ ಜನರ ಜನರ ನಡುವೆ ನಡೀತಾ ಇರ್ತಕ್ಕಂಥ ಯುದ್ಧ ಅಲ್ಲ. ಇದು ದೇಶನ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಆಳ್ವಿಕರ ನಡುವೆ ನಡೀತಾ ಇರ್ತಕ್ಕಂಥ ಯುದ್ಧ. ಇದನ್ನ ಖಂಡಿಸಬೇಕು. ಇನ್ನೊಂದು ಅಂಶನ ಇಲ್ಲಿ ಸ್ಪಷ್ಟಪಡಿಸ್ತೇನೆ. ಈ ಯುದ್ಧ ಯಾಕಾಗಿ ನಡೀತಾ ಇದೆ? ಅವರೇನೊಂದು ಮುಖವಾಡ ಇಡ್ತಾ ಇದ್ದಾರೆ ಎದುರುಗಡೆ, ನಾವು ಅಣುಬಾಂಬನ್ನ ನಿಷ್ಪ್ರಯೋಜನಗೊಳಿಸಬೇಕು ಅಂತ. ಇವೆಲ್ಲ ಡೋಂಗಿ ಮಾತುಗಳು. ಇರಾಕ್ ವಿಷಯದಲ್ಲಿ ನಮ್ಗೆ ಗೊತ್ತಾಗಿಲ್ವಾ ಏನ್ ಮಾಡಿದ್ರು ಅಲ್ಲಿ ಸಿಕ್ತ ಅಲ್ಲಿ? ಈ ರೀತಿ ಒಂದು ರೀತಿಯ ಒಂದು ನರೇಟಿವ್ ನ ಕ್ರಿಯೇಟ್ ಮಾಡಿ ಜನರನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಇಂಥವೆಲ್ಲ ಬೊಗಳೆಗಳನ್ನ ಬಿಡ್ತಾರೆ. ಆಕ್ಚುಲ್ ಆಗಿ ಯುದ್ಧ ನಡೀತಾ ಇರೋದು ಅವರ ಮಾರುಕಟ್ಟೆಗೋಸ್ಕರ. ಈಗ ಮೊನ್ನೆ ತಾನೇ G7 summit ನಡೀತು. ಅದರಲ್ಲಿ ಪ್ರಮುಖವಾಗಿ ಹಲವಾರು ವಿಷಯಗಳು ಗೊತ್ತಾಗಿದೆ. ಎಲ್ಲಾ ದೊಡ್ಡ ದೊಡ್ಡ ರಾಷ್ಟ್ರಗಳು ಇವತ್ತು ಎಕನಾಮಿಕ್ ಕ್ರೈಸಿಸ್, ಆರ್ಥಿಕವಾದಂತಹ ಒಂದು ಬಿಕ್ಕಟ್ಟಿನಲ್ಲಿದೆ. ಅವುಗಳಿಗೆ ಮಾರುಕಟ್ಟೆ ಬೇಕಾಗಿದೆ. ಜನರಿಗೆ ಉದ್ಯೋಗ ಇಲ್ಲ, ಕೊಂಡುಕೊಳ್ಳುವ ಶಕ್ತಿ ಇಲ್ಲ. ಇಂಥ ಸಂದರ್ಭದಲ್ಲಿ ಅವರು ಮೊರೆ ಹೋಗ್ತಾ ಇರೋದು ಬಹಳ ದೊಡ್ಡ ವ್ಯಾಪಾರ. ಏನು ಅಂತಂದ್ರೆ, ಎಲ್ಲ ರಾಷ್ಟ್ರಗಳಲ್ಲಿ ಒಂದು ಅಸ್ಥಿರತೆಯನ್ನ ಕ್ರಿಯೇಟ್ ಮಾಡಿ ಆ ಮೂಲಕ ಈ ಆರ್ಮ್ಸ್, ಈ ಏನು ಶಸ್ತ್ರಾಸ್ತ್ರಗಳಿದಾವೆ, ಇದಕ್ಕೊಂದು ದೊಡ್ಡ ಮಾರ್ಕೆಟ್ ಅನ್ನೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಯುದ್ಧ ಬೇಕಾಗಿರೋದು ಈ ಮಾರುಕಟ್ಟೆ ಸಲುವಾಗಿ. ಈ ಹುನ್ನಾರವನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಸ್ನೇಹಿತರೆ. ಇವತ್ತು
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.